ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಬುಧವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಕೆಲಸ ಪೂಜೆ ಮುಗ್ದಿದೆ, ಇನ್ನು ಅಡುಗೆ. ವೈಶು ಕೂಡ ಎದ್ದಿದ್ದಾಳೆ. ಇವತ್ತು ಊಟಕ್ಕೆ ರೊಟ್ಟಿ, ಚೋಳೆಕಾಯಿ ಪಲ್ಯ ಹಾಗೆ ಉದುರುಬೇಳೆ ಮಾಡೋಣ ಅಂತ ಹೇಳಿ ಬೆಳಗ್ಗೆ ಎದ್ದ ತಕ್ಷಣವೇ ಬೇಳೆ ನೆನೆ ಹಾಕಬೇಕಾಗಿತ್ತು, ಮರ್ತೋಗಿದ್ದೀನಿ. ಇಲ್ಲಿ 2ರಿಂದ 3 ಸಾರಿ ಚೆನ್ನಾಗಿ ಬೇಳೆನ ತೊಳೆದು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಬೇಯೋದಕ್ಕಿಡ್ತಾ ಇದ್ದೀನಿ. ಭಾಳ ಬೇಗ ಬೇಯೋದ್ರ ಜೊತೆಗೆ ಉಕ್ಕಲ್ಲ ಅಂತ ಹೇಳಿ. ಹಾಗೆ ಸ್ವೀಟ್ ಕಾರ್ನ್ ಸಲಾಡ್ ಮಾಡೋದಕ್ಕೋಸ್ಕರ ಸ್ವೀಟ್ ಕಾರ್ನು ಬೇಯೋದಕ್ಕಿಡ್ತಾ ಇದ್ದೀನಿ. ಇವತ್ತು ಶಂಖಪುಷ್ಪದ ಹೂಗಳನ್ನು ಬಳಸಿ ನಾನು ಬ್ಲೂ ಟೀನ ಮಾಡ್ಕೊಳ್ತಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಸಾಕಾಗಷ್ಟು ವಿಡಿಯೋಗಳನ್ನು ನೋಡಿದ್ದೀನಿ, ಹಾಗೆ ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ, ಬಟ್ ಹೂವು ಬಿಡ್ತಾ ಇರಲಿಲ್ಲ. ಅದರಲ್ಲಿ ಒಂದು ಎರಡು ಹಾಕ್ತಾಯಿತ್ತು, ಇವತ್ತು ಆಗಿದೆ, ಹಾಗಾಗಿ ಮಾಡ್ಕೊಳ್ತಿದ್ದೀನಿ. ಇದನ್ನು ಒಂದು ಗ್ಲಾಸ್ ನೀರಿಗೆ ಈ 5 ಹೂಗಳನ್ನಾಕಿ ಒಂದು 2 ನಿಮಿಷ ಬಾಯ್ಲ್ ಮಾಡಿದರೆ ಸಾಕು, ಅದು ರೆಡಿ ಆಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಕಲರ್ ನೋಡೋದಕ್ಕೆ ಖುಷಿ ಆಗ್ತಾ ಇರುತ್ತೆ, ನ್ಯಾಚುರಲ್ ಆಗಿರುವಂಥ ಕಲರು ನೋಡಿ. ಇದು ಈ ನ್ಯಾಚುರಲ್ ಆಗಿರೋವಂಥ ಸ್ಕಿನ್ ಆಯಿತು, ಹೇರ್ ಗ್ರೋತ್ ಆಯಿತು, ಹೇರ್ ಫಾಲ್ಸ್ ಕಂಟ್ರೋಲ್ ಆಯಿತು, ಒಂದು ಫ್ರೆಶ್ ಆಗಿರುವಂಥ ಮೂಡು, ಒಂದು ಯಾವಾಗಲೂ ಪಾಸಿಟಿವ್ ಆಲೋಚನೆಗಳು ಆ ಥರ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ಇದರದ್ದೇ ರೈಸ್ ಮಾಡಿಕೊಂಡು ಕೂಡ ಊಟ ಮಾಡ್ತಾರೆ. ಹೂಗಳು ಜಾಸ್ತಿನೇ ಇರಬೇಕು ಖಂಡಿತ. ಆ ಥರ ಸಿಕ್ಕಾಗ ಅದನ್ನು ಮಾಡಿಕೊಂಡು ಕುಡೀರಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲಿ ಚೌಳೆಕಾಯಿ ಪಲ್ಯ ಮಾಡೋದಕ್ಕೋಸ್ಕರ ಒಂದು ಆಲೂಗಡ್ಡೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಪ್ಲೇನಾಗಿ ಮಾಡೋ ಬದಲು ಅದರಲ್ಲಿ ಆಲೂಗಡ್ಡೆ ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡೋದಕ್ಕೆ ಒಂದು 2 ಸ್ಪೂನಷ್ಟು ಮಸ್ಟರ್ಡ್ ಆಯಿಲ್ನ ಹಾಕ್ಕೊಳ್ತಿದ್ದೀನಿ. ಹಾಗೆ ಜೀರಿಗೆ, ಸಾಸಿವೆ, ಆಲೂಗಡ್ಡೆ ಇದು ಭಾಳ ಬೇಗ ಬೇಯೋದಕ್ಕೋಸ್ಕರ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ತಿದ್ದೀನಿ.
ಹಾಗೆ ಸಲಾಡ್ಗೋಸ್ಕರ ಕ್ಯಾರೆಟು, ಕುಕ್ಕುಂಬರು, ಹಾಗೆ ಕಾಯಿ ತುರಿ, ಬೆಂದಿರುವಂಥ ಸ್ವೀಟ್ ಕಾರ್ನ ಹಾಕಿ ಎತ್ತಿಡ್ತಿದ್ದೀನಿ. ತಿನ್ನೋ ಟೈಮಲ್ಲಿ ಉಪ್ಪು ಹಾಗೆ ನಿಂಬೆ ರಸನ ಸೇರಿಸ್ಕೊಳ್ತೀನಿ. ಇನ್ನು ಆಲೂಗಡ್ಡೆ ಬೆಂದಿದೆ, ಇದಕ್ಕೆ ಚೌಳೆಕಾಯಿನ ಹಾಕಿ ಮತ್ತೆ ಚೆನ್ನಾಗಿ ಕಲಿಸ್ಕೊಂಡು ಮತ್ತೆ ಒಂದೆರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡ್ತೀನಿ. ಉದುರು ಬೇಳೆನ ಹೀರಿಕಾಯಿ ಆಗಿ ಮಾಡ್ತಾಯಿದ್ದೀನಿ. ಪ್ಲೇನಾಗಿ ಮಾಡೋ ಬದಲು ಯಾವುದಾದ್ರೂ ಸೊಪ್ಪು, ಮೆಂತೆ, ಪಾಲಕ್ಕು, ಹಾಗೆ ಹೀರಿಕಾಯಿ, ಸೌತೆಕಾಯಿ ಈ ಥರ ಹಾಕಿ ಮಾಡೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಈ ಥರ ವೆಜಿಟೇಬಲ್ಲು, ಫ್ರೂಟ್ಸು, ಕಾಳುಗಳನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸರಳವಾದ ಈ ಆಹಾರ ಪದ್ಧತಿ ಏನಿದೆ ಉತ್ತಮವಾದ ಆರೋಗ್ಯನ ಕೊಡುತ್ತೆ ಅಂತಲೇ ಹೇಳ್ಬೋದು. ಏನೂ ಇಲ್ಲ, ಬೆಳಗ್ಗೆ ನಾವು ಮಾಡುವಂಥ ಒಂದು ಎರಡು ವೆಜಿಟೇಬಲ್ಲು ಹಾಗೆ ಅದರ ಜೊತೆ ರೊಟ್ಟಿ. ನಮಗೆ ಚಪಾತಿ ಜಾಸ್ತಿ ತಿಂದರೂ ಪ್ರಾಬ್ಲಮ್ ಇದೆ, ಅನ್ನ ಜಾಸ್ತಿ ತಿಂದರೂ ಪ್ರಾಬ್ಲಮ್ ಇದೆ, ಹಾಗಂತ ಟಿಫನ್ ಐಟಮ್ನ ನಾವು ದಿನಾಲೂ ತಿನ್ನೋಕ್ಕಾಗಲ್ಲ.
ಅದಕ್ಕೆ ಇಲ್ಲಿಂದ ಅವನ್ನೆಲ್ಲ ತಗೊಂಡು ಹೋಗ್ತೀಯಮ್ಮ?
ಬಟ್ ಹೆಲ್ತ್ ಪ್ರಾಬ್ಲಮ್ ಬರದೇ ಇರೋದು ಅಂದರೆ ರೊಟ್ಟಿ ತಿಂದರೆ ಮಾತ್ರ. ನಿಜವಾಗ್ಲೂ ರೊಟ್ಟಿ ಮಾಡಿಕೊಂಡು ತಿಂದಮೇಲೆ ಮಕ್ಕಳ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅವರು ಹೊಂದ್ಕೊಳ್ಳೋವರೆಗೂ ನಮಗದು ಸ್ವಲ್ಪ ಕಷ್ಟ, ಅವ್ರು ಹೊಂದ್ಕೊಂಡ್ಮೇಲೆ ಅದರ ಆಲೋಚನೆನೇ ಇಲ್ಲ, ಪ್ರತಿದಿನ ರೊಟ್ಟಿ ಮಾಡಿ ತಿನ್ನಿಸ್ಬೋದು. ಬಟ್ ಹಾಗಾಗಿನೇ ಹೇಳೋದು, ಏನೇ ಕಲಿಸೋದಿತ್ತು ಅಂದರೂ ಕೂಡ ಅವರಿಗೆ ಚಿಕ್ಕ ವಯಸ್ಸಿಂದಲೇ ಪ್ರತಿಯೊಂದನ್ನು ತಿನ್ನಿಸ್ತಾ ಹಾಗೆ ಇದ್ರ ಬಗ್ಗೆ ನಾವು ಹೇಳ್ತಾ ಬಂದರೆ ಖಂಡಿತ ಅದನ್ನು ಕಲೀತಾರೆ.
ಬರ್ತೀನಿ ನಡಿಯೋ.
ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಇಲ್ಲಿ ಊದಿದ್ರಾಗ ತಂದು ಸಿಂಕ.
ಚೌಳೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಉಪ್ಪನ್ನ ಹಾಕ್ತಾಯಿದ್ದೀನಿ. ಮುಂಚೆ ಆಲೂಗಡ್ಡೆಗೆ ಹಾಕಿರೋದ್ರಿಂದ ನೋಡಿಕೊಂಡು ಉಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆ ಖಾರಕ್ಕೆ ಅನುಗುಣವಾಗಿ ಖಾರ, ಅರಿಶಿನ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಮೆಂತ್ಯ ಪುಡಿನ ಹಾಕ್ತಾಯಿದ್ದೀನಿ. ಪ್ರತಿದಿನ ಅಡುಗೆಯಲ್ಲಿ ಸ್ವಲ್ಪನಾದರೂ ಮೆಂತ್ಯ ಪುಡಿನ ಬಳಸೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಒಂದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿದರೆ ಚೌಳೆಕಾಯಿ ಪಲ್ಯ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ರೊಟ್ಟಿಗೆ ಚಪಾತಿಗೆ ಒಳ್ಳೆ ಕಾಂಬಿನೇಷನು. ಇನ್ನು ಉದುರುಬೇಳೆ ಮಾಡೋದಕ್ಕೆ ಮಾಡಿರುವಂಥ ಪಲ್ಯ ಏನಿದೆ ಅದು ಬೆಂದಿದೆ. ಇವಾಗ ಬೇಳೆನ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಿದರೆ ಉದುರುಬೇಳೆ ರೆಡಿಯಾಗುತ್ತೆ.
ಎಲ್ಲಿ ದೇವರೈತಿ ನೀನೆಲ್ಲಿ ನೋಡ್ತಿದ್ದಿ?
ಜಯ ಹನುಮಾನ ಜ್ಞಾನ.
ಪಲ್ಯ ವೇಸ್ಟ್ ಮಾಡ್ತೀಯಾ ಇದನ್ನ?
ಕುಡಿ ಹಾಕು.
ಆಗ್ತೈತಿಲೇ, ಫಸ್ಟ್ ತಿನ್ನು. ಇನ್ಯಾವ ಅವನ್ನ ಬಾಳ ಮುಂದೆ ತಮ್ಮ ಬಡ್ದ.
ವೈಭವ್, ಟೈಮ್ ಆಗೈತ್ಮಾ.
ನೋಡು ಎಷ್ಟೊತ್ತಾತ್ ನೋಡು. ಮುಚ್ಚಮ್ಮ ಹಿಡ್ಕೊಂಡು
ಏನದು?
ಕುಡು ಸಾಕು ಒಂದು.
ಏನದು ಬ್ಲೂ ಬ್ಲೂ ಐತಲ್ಲ? ಏನದು ಬ್ಲೂ ಬ್ಲೂ?
ಶಂಖಪುಷ್ಪ ಹೂವು ಅರಳುತ್ತಲ್ಲ, ಅಲ್ಲಿ ಬಳ್ಳಿಗೆ ಹೂವು ಬಿಡುತ್ತಲ್ಲಮ್ಮ,
ಹಾ.
ಬಾಯಲ್ಲಿ ಖಾಲಿ ಮಾಡು.
ಅದರ ನೀರು
ಹೆಂಗೈತೆ?
ಕುಡ್ದು ನೋಡು.
ಬೆಳಗ್ಗೆ ಎದ್ದಾಗಿಂದನೂ ಪ್ಲೇಟಲ್ಲಿ ಊಟ ಹಾಕ್ಕೊಡೋವರೆಗೂ ನಾನು ಬ್ಯುಸಿಯಾಗಿರ್ತೀನಿ. ಆಮೇಲೆ ಹಸ್ಬೆಂಡ್ ಬ್ಯುಸಿ ಆಗ್ತಾರೆ. ಕೆಲವೊಂದು ಸರಿ ನಾನು ಕೂಡ ಊಟ ಮಾಡಿಸ್ತಾ ಇದ್ದೆ ಮುಂಚೆ ಎಲ್ಲ. ಅವಾಗ ಏನು ಮಾಡೋರು ಅಂದರೆ ಒಂದು ಎರಡು ತುತ್ತು ತಿನ್ನೋದು ಸಾಕು ಅಂತ ಹೇಳ್ತಾಯಿದ್ರು. ಯಾಕೆ ಅವ್ರಿಗೆ ಫೋರ್ಸಬಲ್ ಮಾಡಿ ತಿನ್ನಿಸೋದು ಅಂತ ಹೇಳಿ ಬಿಡ್ತಾ ಇದ್ದೆ. ಬಟ್ ಅದೇ ರೂಢಿ ಆಗ್ಬಿಡ್ತು ಅವರಿಗೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾನು ಹಸ್ಬೆಂಡ್ ಇದ್ದಾಗ ಊಟಕ್ಕೆ ಕೂರಲ್ಲ. ಅವ್ರನ್ನ ಊಟ ಮಾಡಿಸ್ಬೇಕಾದ್ರೆ ಏನೋ ಒಂದು ಹೇಳ್ತಾರೆ ನನ್ನ ಹತ್ರ. ಸ್ಪೆಷಲಿ ವೈಭವ್ ಜಾಸ್ತಿನೇ ನನ್ನ ಹತ್ರ ಏನಾದರೂ ಒಂದು ಹೇಳ್ತಾ ಇರ್ತಾನೆ. ಹಾಗಾಗಿ ಬಟ್ ಹಸ್ಬೆಂಡ್ ಹಂಗಲ್ಲ, ಏನು ಮಾಡಿರ್ತೀವೋ ಅದನ್ನು ಕಂಪ್ಲೀಟಾಗಿ ತಿನ್ನಿಸೋವರೆಗೂ ಅವರು ಬಿಡೋದೇ ಇಲ್ಲ. ಏನಾದರೂ ಸ್ಟೋರಿ ಹೇಳೋದಾಯಿತು ಅಥವಾ ಏನಾದರೂ ಮಾತುಗಳನ್ನು ಆಡೋದಾಯಿತು, ಅದನ್ನು ಹೇಳ್ಬಿಟ್ಟಾದರೂ ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಮಾಡಿಸ್ತಾರೆ. ಅವ್ರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಈ ವಯಸ್ಸಲ್ಲಿ ಈ ಊಟ ಏನಿದೆ ಅದನ್ನು ಎಷ್ಟು ಚೆನ್ನಾಗಿ ತಿಂತಾರೋ ಮುಂದೆ ಅವ್ರ ಆರೋಗ್ಯ ಅಷ್ಟು ಚೆನ್ನಾಗಿರತ್ತೆ ಅಂತ ಹೇಳಿ. ಸೊ ಹಾಗಾಗಿನೇ ಇಬ್ಬರು ಬೆಳಗ್ಗೆ ಬೇಗ ಹೇಳೋ ಕೆಲಸನ ನಾನು ಮಾಡ್ತೀನಿ, ಮಾಡಿರೋ ಅಡುಗೆನ ಕಂಪ್ಲೀಟಾಗಿ ತಿನ್ನಿಸೋವಂಥ ಕೆಲಸ ಅವರು ಮಾಡ್ತಾರೆ. ಇಲ್ಲಿ ಹಸ್ಬೆಂಡ್ಗೆ ಕಾಲಿಗೆ ಕೊಬ್ಬರಿ ಎಣ್ಣೆನ ಹಾಕಿ ತಿಕ್ತಾ ಇದ್ದೀನಿ. ಅವರಿಗೆ ಬೇರೆ ಕಡೆ ಕೆಲಸದ ಮೇಲೆ ಹೋಗಿದ್ರು, ಅಲ್ಲಿ ನೀರು ಊಟ ಅಡ್ಜಸ್ಟ್ ಆಗದೆ ಇರೋದ್ರಿಂದ ಸ್ಟಮಕ್ ಅಪ್ಸೆಟ್ ಆಗಿದೆ. ಇದೇ ಥರ ಒಂದು 2 ವರ್ಷದ ಕೆಳಗಡೆ 1 ತಿಂಗಳಾಗಿತ್ತು. ಅದೇ ಟೈಮಲ್ಲಿನೇ ನಾವು ಅಮ್ಮ ಊರಿಗೆ ಹೋಗಿದ್ವಿ. ಅಮ್ಮ ಇವರು ನೋಡಿದ ತಕ್ಷಣ ಕೇಳ್ಬಿಟ್ರು ಏನಾಗಿದೆ ಅಂತ ಹೇಳಿ. ಅಮ್ಮ ಈ ಥರ ಹೊರಗಡೆದು ಊಟ ತಿಂದು ಅವ್ರಿಗೆ ಸ್ವಲ್ಪ ಈ ಥರ ಆಗಿದೆ ಅಂದ ತಕ್ಷಣ ಅಮ್ಮ ಒಂದಿಷ್ಟು ಕೊಬ್ಬರಿ ಎಣ್ಣೆನೆಲ್ಲ ತೊಗೊಂಬಂದು ಕಾಲು ತಿಕ್ತಾಯಿದ್ರು. ನಮ್ಮ ಹತ್ರ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಹಾಕಿ ಕಾಲನ್ನು ತಿಕ್ಕೋದ್ರಿಂದ ಅಲ್ಲಿ ಇರುವಂಥ ನರಗಳೆಲ್ಲ ಏನಿದೆ ಅದು ಸ್ವಲ್ಪ ಸಡ್ಲಾಗಿ ರಕ್ತ ಸಂಚಲನೆ ಚೆನ್ನಾಗಾಗತ್ತೆ, ಬಟ್ಟಿ ಬಿದ್ದಿದ್ರೆ ಅಥವಾ ಹೊಟ್ಟೆದು ಏನೇ ಪ್ರಾಬ್ಲಮ್ ಇದ್ದರೂ ಕಡಿಮೆ ಆಗುತ್ತೆ ಅಂತ ಹೇಳಿ ಅಮ್ಮ ಹೇಳಿದರು.
ಅದನ್ನು ಮಾಡಿಕೊಂಡು ನಾವು ಊರಿಗೆ ಬಂದಮೇಲೆ ಒಂದೆರಡೇ ದಿನಕ್ಕೆ ಆರಾಮಾಗ್ಬಿಟ್ರು. ಸೊ ಅವಾಗಿಂದನೂ ಇವಾಗಿನವರೆಗೂ ಯಾವಾಗೇ ಹೊಟ್ಟೆ ನೋವು ಅಂತ ಬಂತು ಅಂದರೆ ಇದನ್ನು ಮಾಡ್ತೀನಿ. ಚೆನ್ನಾಗಿ ಬೆಳಗ್ಗೆ ಮತ್ತು ರಾತ್ರಿ ಎರಡೂ ಟೈಮು ನಮ್ಮಲ್ಲಿರುವಂಥ ಶಕ್ತಿನೆಲ್ಲ ಹಾಕಿ ಕಾಲ ತಿಕ್ಕಬೇಕು. ನೋವಾಗುತ್ತೆ, ಅದನ್ನು ತಡ್ಕೋಬೇಕು ಅಷ್ಟೇ. ಅವರು ಭಾಳ ಬೇಗ ಆರಾಮಾಗುತ್ತೆ. ಆ ಒಂದು ತಿಂಗಳಲ್ಲಿ ಎಷ್ಟು ಮೆಡಿಸನ್ ತೊಗೊಂಡ್ರೂ ಆ ಹೊಟ್ಟೆ ನೋವು ಕಡಿಮೆ ಆಗಲೇ ಇಲ್ಲ. ಅಮ್ಮ ಅದನ್ನು ತಿಕ್ಕಿದ ಮೇಲೆ ಅದು ಆರಾಮಾಗೋಯ್ತು. ಹಾಗಾಗಿ ಹಿರಿಯರು ಮಾಡಿದ್ದು ಯಾವುದು ಸುಳ್ಳಲ್ಲ, ಅದನ್ನು ಭಾಳ ಪ್ರೀತಿಯಿಂದ ಭಕ್ತಿಯಿಂದ ಮಾಡಬೇಕು ಅಷ್ಟೇ. ಅದ್ರ ಮೇಲೆ ನಂಬಿಕೆ ಇಟ್ಟು ಖಂಡಿತ ಆರಾಮಾಗತ್ತೆ. ಸೊ ಇದನ್ನು ನಾನು ಮಾಡ್ತಾಯಿದ್ದೀನಿ, ಅವ್ರಿಗದು ಆರಾಮಾಗತ್ತೆ. ಎಷ್ಟು ಸೆನ್ಸಿಟಿವ್ ಅಂದರೆ, ಒಂದು ಸರಿ ಈ ಥರ ಹೊಟ್ಟೆ ನೋವಾಗಿದೆ ಅಂದರೆ ಎಳ್ನೀರು, ಈ ಮಜ್ಜಿಗೆ ಅಷ್ಟೇ ಬಿಟ್ಟರೆ ಊಟನೇ ಮಾಡಲ್ಲ, ಬರೀ ನೀರು ಕುಡಿತಾ ಇರ್ತಾರೆ ಅಷ್ಟೇ. ನೋಡೋಕೆ ಕೂಡ ಆಗಲ್ಲ, ಏನೋ ಒಂಥರ ಬೇಜಾರು ಅನ್ನಿಸ್ತಾ ಇರುತ್ತೆ. ರೆಗ್ಯುಲರಾಗಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಕೆಲ್ಸಕ್ಕೆ ಹೋಗೋರು ಸ್ವಲ್ಪ ಹೊಟ್ಟೆ ನೋವು ಅಂತ ಹೇಳ್ಬಿಟ್ಟು ಇಷ್ಟೊಂದು ಒಂಥರ ಮುಗುಲೇ ಹರಿದು ಮೈ ಮೇಲೆ ಬಿದ್ದಿದೆ ಅನ್ನೋ ಫೀಲ್ ಆಗ್ತಾ ಇರುತ್ತೆ. ಅಷ್ಟೊಂದು ಭಯ ಪಟ್ಕೊಳ್ತಾರೆ, ಅದು ಯಾಕಂತಲೇ ಗೊತ್ತಿಲ್ಲ. ನಾನು ಎಷ್ಟೋ ಸರಿ ಕೇಳೋ ಪ್ರಯತ್ನ ಮಾಡಿದರೂ ಅವ್ರು ಹೇಳೋದೊಂದೇ, ಇಲ್ಲ ನನಗೆ ಮುಂಚೆಯಿಂದ ಈ ಪ್ರಾಬ್ಲಮ್ ಇರೋದ್ರಿಂದ ನನಗೇನೋ ಒಂಥರ ಭಯ ಆಗುತ್ತೆ ಇದು ಆದಾಗ ಅಂತ ಹೇಳಿ. ಅದು ಖಂಡಿತ ಆಗಿರೋದು ಯಾರಿಗಾಗಿರುತ್ತೋ ನೋವು ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ. ಸೊ ಹಾಗಾಗಿನೇ ನಮ್ಮಮ್ಮ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನೆಲ್ಲ ಮಾಡ್ತೀನಿ. ನನಗಾದಾಗ ನಾನು ಇದನ್ನೆಲ್ಲ ಮಾಡ್ಕೊಳ್ತೀನೋ ಇಲ್ಲೋ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಮಕ್ಕಳ ವಿಚಾರದಲ್ಲಿ, ಹಸ್ಬೆಂಡ್ ವಿಚಾರದಲ್ಲಿ ಆ ಥರ ಆಗಿದೆ ಅಂದಾಗ ನಾವು ಮೊದಲು ಅದೆಲ್ಲನೂ ಫಾಲೋ ಮಾಡ್ತೀವಿ. ಮುಟ್ಟಿಗೆ ಇದು ಕೂಡ ಅಷ್ಟೇ ಅಮ್ಮ ಹೇಳ್ಕೊಟ್ಟಿದ್ದು. ಫಸ್ಟ್ ನಾವು ಎದ್ದು ಏನೇ ಸ್ಕೂಲಿಗೆ ರೆಡಿ ಆಗಿದ್ದೀವಿ ಅಂದ ತಕ್ಷಣ ಒಂದು ಮುಟ್ಟಿಗೆ ಕೊಡೋರು ಅಮ್ಮ, ದಪ್ಪಂದು ಮಾಡಿ ಕೆಳಗಡೆ ಹಾಕೋರು. ಬಂದ ತಕ್ಷಣ ಒಂದು ಸ್ವಲ್ಪ ಹುಣಸೆ ಚಟ್ನಿ ಆಗಿರಲಿ, ಆವಾಗ ಒಳ್ಳೆಣ್ಣೆ ಕೂಡ ಸವರ್ತಾಯಿದ್ರು. ಒಳ್ಳೆಣ್ಣೆ ಅದನ್ನೆಲ್ಲ ಕಿವುಚ್ಬಿಟ್ಟು ಒಂದು ಉಂಡೆ ಕೊಡೋರು ಕೈಯಲ್ಲಿ. ಅದನ್ನು ತಿನ್ನೋಷ್ಟೊತ್ತಿಗೆ ಹೊಟ್ಟೆ ತುಂಬ ಹೋಗ್ತಾಯಿತ್ತು. ಅದನ್ನು ತಿಂದು ಬೇಕಿದ್ದರೆ ರೊಟ್ಟಿ ಪಲ್ಯ ತಿನ್ನಬೇಕು ಅಂತ ಹೇಳೋರು. ಈ ಥರ ತಿನ್ನೋದ್ರಿಂದ ಹೊಟ್ಟೆ ಗಟ್ಟಿ ಆಗುತ್ತೆ, ಹೊಟ್ಟೆ ಸಾಪಿರುತ್ತೆ ಅಂತ ಹೇಳಿ, ಯಾವುದೇ ರೀತಿ ಸಮಸ್ಯೆಗಳು ಬರಲ್ಲ ಹೊಟ್ಟೆ ಸಮಸ್ಯೆ ಅಂತ. ಹಂಗಾಗಿ ಇವಾಗ ನಾನು ಕೂಡ ಇದನ್ನು ಹಸ್ಬೆಂಡಿಗೆ ಮಾಡಿಕೊಡ್ತೀನಿ. ಬೇಗ ಆರಾಮಾಗುತ್ತೆ, ಇಂಥದನ್ನೆಲ್ಲ ತಿಂದರೆ ಕಡಿಮೆ ಆಗುತ್ತೆ ಅಂತ ಹೇಳಿದಾಗ ಖಂಡಿತ ಅದನ್ನೆಲ್ಲನೂ ತಿಂತಾರೆ ಅವರು. ಅದು ಬೇಡ ಇದು ಬೇಡ ಅಂತ ಹೇಳಲ್ಲ. ಬಟ್ ನ್ಯಾಚುರಲ್ ಆಗಿ ಕಡಿಮೆ ಆಗುತ್ತೆ ಅಂದರೆ ಅದೆಲ್ಲನೂ ಮಾಡ್ತಾರೆ. ಹಾಗಾಗಿನೇ ಸ್ವಲ್ಪ ಸಪ್ಪೆ ಇರುವಂಥದ್ದನ್ನೇ ನಾನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಮುಟಿಗೆ ರೆಡಿ ಆಯಿತು. ಇದನ್ನು ಕೊಡಬೇಕಾದ್ರೆ ನನಗೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ, ಪಾಪ ಅವರು ಚಿಕ್ಕ ಮಕ್ಳ ಥರ ತಿಂತಿದ್ದಾರೆ. ನಾವು ಮತ್ತು ಸ್ಕೂಲಿಗೆ ಹೋಗೋ ಟೈಮಲ್ಲಿನೇ ಇದನ್ನೆಲ್ಲ ತಿಂತಿದ್ದಿದ್ದು. ಅಮ್ಮ ಹಿಂಗೆ ಕೈಗೆ ಕೊಟ್ಟರೆ ಆ ಕಡೆ ಈ ಕಡೆ ಓಡಾಡೋ ತಿಂದ್ಬಿಟ್ಟು ಬ್ಯಾಗ್ ಹಾಕ್ಕೊಂಡು ಹೋಗ್ತಾಯಿದ್ವಿ ಸ್ಕೂಲಿಗೆ. ಆವಾಗೇ ಒಂದು ಖುಷಿ ಆಗ್ತಾಯಿತ್ತು. ಇವಾಗ ನಾನು ಮಾಡಿಕೊಡ್ತಾ ಇದ್ದೀನಿ, ಇವಾಗ ಒಂಥರ ಖುಷಿ ಆಗ್ತಾಯಿದೆ. ಇನ್ನು ಚೆನ್ನಾಗಿರುತ್ತೆ. ತುಪ್ಪ, ಹುಣಸೆ ಚಟ್ನಿ ಹಾಗೆ ರೊಟ್ಟಿ. ಖಂಡಿತ ಹೊಟ್ಟೆ ನೋವಾಗ್ತಿದೆ, ಹೊಟ್ಟೆ ಸರಿ ಇಲ್ಲ ಅಂದರೆ ಇಂಥದನ್ನೆಲ್ಲ ಫಾಲೋ ಮಾಡಿ ನೋಡಿ. ಒಂದು ದಿನ, 2 ದಿನ, ಮೂರನೇ ದಿನಕ್ಕೆ ಖಂಡಿತ ಅದು ಆರಾಮಾಗೇ ಆಗುತ್ತೆ.
ಇನ್ನು ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಂಥದ್ದು, ಏನು ಪಲ್ಯ ಮಿಕ್ಕಿರುತ್ತೆ ಅದನ್ನೆಲ್ಲ ಒಂದು ಬೌಲಲ್ಲಿ ಹಾಕಿ ಎತ್ತಿಟ್ಟು ಕಿಚನ್ ಕೆಲಸ ಸ್ಟಾರ್ಟ್ ಆಗುತ್ತೆ. ಅಂದರೆ ಮಕ್ಕಳು ಹೋಗೋವರೆಗೂ ಮನೆ ಎಷ್ಟೊಂದು ಗದ್ದಲ ಅಂದರೆ ಎದ್ದಾಗಿಂದ ಎದ್ದೇಳು, ಬ್ರಷ್ ಮಾಡು, ಸ್ನಾನ ಆಯಿತಾ, ಬಟ್ಟೆ ಹಾಕು, ದೇವ್ರಿಗೆ ನಮಸ್ಕಾರ ಮಾಡು, ಅದಿನ್ನೂ ಬಾಯಲ್ಲಿ ತುತ್ತಿಟ್ಬಿಟ್ರೆ ಅಂತೂ ಮುಗ್ದೇ ಹೋಯ್ತು. ಆಯ್ತೇನಮ್ಮ, ನುಂಗಿದೆಯೇನಮ್ಮ ಅಂತ ಕೇಳೋದು. ನಿಜವಾಗ್ಲೂ ಎಷ್ಟು ಗಡಿಬಿಡಿ ಅಂದರೆ ಎದ್ದಾಗ 4:30, ಪೂಜೆ ಮುಗಿಯೋಷ್ಟ್ರಿಗೆ ಹೊತ್ತಿಗೆ 7 ಗಂಟೆ, ಅಡುಗೆ ಮುಗಿಯೋಷ್ಟೊತ್ತಿಗೆ 8 ಗಂಟೆ. ಅದು ಹೆಂಗೆ ಹೋಗುತ್ತೆ ಗೊತ್ತಿಲ್ಲ ಆ ಬೆಳಗಿನ ಟೈಮು. ಆಮೇಲೆ ಮಕ್ಕಳು ಹೋಗಿಂದ ಮನೆಯೆಲ್ಲ ನಿಶಬ್ದ, ಏನು ಕೆಲಸ ಮಾಡೋದು ಏನು ಅಂತ ಅನ್ನಿಸ್ತಾ ಇರತ್ತೆ. ಒಂದೊಂದು ಸರಿ ಈ ಮಕ್ಕಳು ಹೋದ ತಕ್ಷಣ ಹಿಂದೆ ಹಿಂದೆನೇ ಕೆಲಸ ಮುಗಿಸ್ಕೊಂಡ್ರೆ ಮಧ್ಯಾಹ್ನದ ಮೇಲೆ ಏನು ಕೆಲಸ ಮಾಡೋದು ಅಂತ ಕೆಲವೊಂದು ಸರಿ ಅನ್ನಿಸ್ತಾ ಇರತ್ತೆ. ಪ್ರತಿದಿನವೂ ಒಂದೇ ಥರ ಇರಲ್ಲ. ಕೆಲವೊಂದು ಸರಿ ಎಲ್ಲ ಕೆಲಸನೂ ಬಿಟ್ಟು ಸುಮ್ಮನೆ ಕೂತ್ಬಿಟ್ಟಿರ್ತೀನಿ. ಕೆಲವೊಂದು ಸರಿ ಮಾಡ್ಕೊಳ್ಳೋಕೆ ಇಷ್ಟ ಇದ್ದಾಗ ಅದನ್ನು ಮಾಡ್ತೀನಿ ಅಷ್ಟೇ. ಈ ಟೈಮಲ್ಲಿನೇ ಇದನ್ನು ಮುಗಿಸ್ಬೇಕು, ಆ ಟೈಮಲ್ಲೇ ಇದನ್ನು ಮುಗಿಸ್ಬೇಕು ಅಂತ ಏನೂ ಇಲ್ಲ. ಮಕ್ಕಳು ಸ್ಕೂಲಿಗೆ ಹೋಗೋವರೆಗೂ ಸ್ವಲ್ಪ ನಮಗದು ಟೆನ್ಷನ್ ಇರುತ್ತೆ. ಅವರನ್ನು ಕಳಿಸಿದ ಮೇಲೆ ನಾವು ನಿಧಾನವಾಗಿ ಮಕ್ಕಳು ಬರೋವರೆಗೂ ನಾವು ಫ್ರೀ ಇದ್ದೇ ಇರ್ತೀವಿ. ಆ ಟೈಮಲ್ಲಿ ನಮಗೆ ಯಾವಾಗ ಮಾಡ್ಕೋಬೇಕು ಎಲ್ಲ ಕೆಲಸಗಳನ್ನು ಅಂತ ಅನಿಸುತ್ತೋ ಆ ಟೈಮಲ್ಲಿ ನೆಮ್ಮದಿಯಾಗಿ ಮಾಡ್ಕೋಬೋದು. ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿಯಾಗಿರುವಂಥ ಅನ್ನ, ತುಪ್ಪ ಹಾಗೆ ಉದ್ರುಬೇಳೆ ಜಾಮೂನ್ ಮಾಡಿದ್ದೆ, ಅದನ್ನು ಕೊಡ್ತಾಯಿದ್ದೀನಿ.
ಈ ಪ್ರಾಡಕ್ಟ್ನ ತರಿಸಿದ್ದು ಯಾವಾಗೋ ಬಳಸ್ತಿರೋದು ಯಾವಾಗೋ ಅಂತ ಅನ್ನಿಸ್ತಿದೆ. ಒಂದು 3 ವರ್ಷ ಆಯಿತು ಇದನ್ನು ತರಿಸಿ. Zepter international 6 in 1 ಅಂತ ಹೇಳಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಫ್ಲಿಪ್ಕಾರ್ಟಲ್ಲಿ ಸೇಲ್ ನಡಿಬೇಕಾದ್ರೆ ಇದನ್ನು ತೊಗೊಂಡಿದ್ದೆ ನಾನು. ಇದರಲ್ಲಿ ತೊಗೊಂಡು ಬಂದ ತಕ್ಷಣ ಒಂದು ಚಿಕ್ಕದಿದೆ ನೋಡಿ, ಅದನ್ನು ಮಾತ್ರ ಬಳಸಿದ್ದೆ. ಅದು ರೀಸೆಂಟಾಗಿ ಕಳೆದೋಯ್ತು ಅಂತ ಹೇಳಿ ಇವಾಗ ಒಂದು ಚಾಕ್ ತೆಗೆಯೋಣ ಅಂತ ಹೇಳಿ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ಮ್ಯಾಟ್ ಫಿನಿಶ್ ಇದೆ, ಈಸಿಯಾಗಿಯೇ ಕ್ಲೀನ್ ಮಾಡ್ಕೋಬೋದು. ಇದರಲ್ಲಿ ಕೂಡ ಸುಮಾರು ವೆರೈಟೀಸ್ ಇದೆ. ಖಂಡಿತ ಯಾರಾದರೂ ತೊಗೊಳ್ತೀರಾ ಅಂದರೆ ಚೆಕ್ ಮಾಡಿ ನೋಡಿ. ಒಳ್ಳೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಎಷ್ಟೊಂದು ಕಂಫರ್ಟೇಬಲ್ ಆಗಿದೆ. ಹಾಗೆ ಅಪರೂಪದಲ್ಲಿ ಅಪರೂಪ ಈ ಗುಂಡಿ ಹಚ್ಚೋದು. ಯಾಕಂದರೆ ಮುಂಚೆ ಎಲ್ಲ ಕೈಯಿಂದ ಬಟ್ಟೆ ಒಗಿಬೇಕಾದ್ರೆ ಗುಂಡಿ ಹೋಗೋದು ಕಾಮನ್ ಇರ್ತಾಯಿತ್ತು. ಅಮ್ಮನ ಬ್ಲೌಸಿಂದಾಗಿರಲಿ ಅಥವಾ ನಮ್ಮ ಸ್ಕೂಲ್ ಯೂನಿಫಾರ್ಮಿಂದು ಅಥವಾ ಬೇರೆ ಡ್ರೆಸ್ಸಿಂದು ಅದು ಹೋಗ್ತಾಯಿತ್ತು. ಇತ್ತೀಚೆಗಂತೂ ಮಷೀನಲ್ಲಿ ಬಟ್ಟೆ ತೊಳೆಯೋದ್ರಿಂದ ಬಟನ್ಸ್ ಎಲ್ಲ ಏನೂ ಹೋಗೋದೇ ಇಲ್ಲ. ಇದೇನೋ ಕಿತ್ತಿದೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿರೋ ಶರ್ಟ್ನ ಬಿಚ್ಚಿಟ್ಟು ಹೋದರು. ಇಲ್ಲಿ ನಾನು ಗುಂಡಿ ಹಚ್ತಾ ಇದ್ದೀನಿ. ನಮಗೂ ನಾವು ಚಿಕ್ಕವರಿರ್ಬೇಕಾದ್ರೆ ಆ ಥರ ಬಟನ್ಸ್ ಹೋದಾಗ ಏನೇ ಕೆಲಸ ಮಾಡ್ತಾ ಇರಲಿ, ಅಮ್ಮ ಈ ಥರ ಇದೆ ಇದನ್ನು ಹಾಕ್ಕೊಡು, ನಾವು ಸ್ಕೂಲಿಗೆ ಹಾಕ್ಕೊಂಡು ಹೋಗಬೇಕು ಅಂತ ಹೇಳಿದಾಗ ಎಷ್ಟು ಕೆಲಸಗಳ ಮಧ್ಯೆನೂ ನಮಗೆ ಅವರು ನಮ್ಮ ಮಾತನ್ನು ಕೇಳ್ಬಿಟ್ಟು ನಮ್ಮ ಕೆಲಸಗಳನ್ನು ಮಾಡಿಕೊಡ್ತಾಯಿದ್ರು. ಒಂದೋ ಎರಡೋ ಕೆಲಸ ಅಲ್ಲ, ಮನೆ ಕೆಲಸ ಮಾಡಿಕೊಂಡು ಹೊಲಕ್ಕೆ ಹೋಗಿ ಮತ್ತೆ ಬಂದು ಮತ್ತೆ ಮನೆ ಕೆಲಸ ಎಲ್ಲ ಮಾಡ್ತಾಯಿದ್ರು. ನಮ್ಮಮ್ಮ ಅಂತೂ ಅಪ್ಪಗೆ ಶುಗರ್ ಇತ್ತು. ನಮಗೆ ಬೆಳಗ್ಗೆ ಸ್ಕೂಲಿಗೆ ಹೋಗೋಷ್ಟೊತ್ತಿಗೆ ರೊಟ್ಟಿ ಪಲ್ಯ ಎಲ್ಲ ಮಾಡಿ ಹೊಲಕ್ಕೆ ಹೋಗ್ತಾಯಿದ್ರು 7, 7:30, 8 ಗಂಟೆಗೆ. ಮತ್ತೆ 12:30ಗೆ ವಾಪಸ್ ಬರೋರು. ಮತ್ತೆ ಮಧ್ಯಾಹ್ನ ಅಪ್ಪಗೆ ಬಿಸಿ ರೊಟ್ಟಿ ಮತ್ತು ಪಲ್ಯ ಮಾಡೋರು. ಮತ್ತೆ 2:30, 3 ಗಂಟೆಗೆ ಹೊಲಕ್ಕೆ ಹೋಗೋರು. ಮತ್ತೆ 4:30, 5 ಗಂಟೆಗೆ ವಾಪಸ್ ಬಂದು ಮತ್ತೆ ರಾತ್ರಿ ಬಿಸಿದೇ ಮಾಡೋರು. 3 ಟೈಮು ಹೊಲಕ್ಕೆ ಹೋಗಿ ಬಂದು ಅಡುಗೆ ಮಾಡ್ತಾಯಿದ್ರು. ಹಾಗೆ ಸ್ವಲ್ಪ ಫ್ರೀ ಟೈಮ್ ಇದೆ ಅಂದರೆ ಕೌದಿ ಹೊಲಿತಾಯಿದ್ರು. ಈ ಫಾಲ್ತಾಗಿ ಆ ಟೈಮ್ ಕಳೆದಿದ್ದೇ ನೋಡಲಿಲ್ಲ. ಯಾರ ಜೊತೆನಾದರೂ ಮಾತಾಡ್ಕೊಂಡು ಕೂರೋದಾಗಿರಲಿ, ಅದು ಟೈಮ್ ಅಂದರೆ ರಾತ್ರಿ 8 ಗಂಟೆ ಮೇಲೆ. ಹೊರಗಡೆ ಹೋದಾಗ ಒಂದು ಅರ್ಧ ಗಂಟೆ ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂಡು ಬರೋರು ಬಿಟ್ಟರೆ ಬೆಳಗ್ಗೆಯಿಂದ ರಾತ್ರಿ 8 ಗಂಟೆವರೆಗೂ ಸತತವಾಗಿ ಕೆಲಸ ಮಾಡೋರು. ಅದರ ಮಧ್ಯದಲ್ಲಿ ನಮ್ದು ಏನೇ ಕೆಲಸ ಇದ್ದರೂ ಕೂಡ ಮಾಡೋರು. ಬಿಸಿ ರೊಟ್ಟಿ ಆಯಿತು ಅಂದರೆ ಮೊದಲು ಊಟ ಮಾಡು ಅನ್ನೋರು. ನಾವು ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡ್ರೆ ಅಷ್ಟೊಂದು ಖುಷಿ ಪಡೋರು. ನಾವು ಆಟ ಆಡೋದನ್ನು ನೋಡಿ ಖುಷಿ ಪಡೋರು. ಬಟ್ ನನಗೆ ಅದು ಇವಾಗ ಅನ್ನಿಸ್ತಿದೆ, ನಮ್ಮಮ್ಮ ಯಾಕೆ ಅಷ್ಟೊಂದು ಖುಷಿ ಪಡ್ತಾಯಿದ್ರು ಅಂತ ಹೇಳಿ. ಅದು ತಾಯಿ ಆದಮೇಲೆ ಗೊತ್ತಾಗಕ್ಕೆ ಸಾಧ್ಯ ಆಗಿದ್ದು. ಇವಾಗ ಮಕ್ಕಳು ಊಟ ಮಾಡಿಬಿಟ್ರಂತೂ ಎಷ್ಟು ಖುಷಿ ಆಗುತ್ತೆ, ಅಪ್ಪ ಇವತ್ತು ಊಟ ಮಾಡಿಬಿಟ್ರು ಆರಾಮಾಗಿದ್ದಾರೆ ಅಂದರೆ ಆ ಖುಷಿನೇ ಬೇರೆ. ಮಕ್ಕಳು ಆರೋಗ್ಯವಾಗಿದ್ದಾರೆ, ಆರಾಮಾಗಿದ್ದಾರೆ, ಒಂದು ಬಟ್ಟೆ ಉಟ್ಕೊಂಡಾಗ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರೆ. ನಿಜವಾಗ್ಲೂ ಇವೆಲ್ಲ ನಮ್ಮಮ್ಮ ನಮಗೆ ಹೇಳ್ತಾ ಇದ್ರು. ಅವಾಗ ಅದೆಲ್ಲ ನಮ್ಗೆ ಅದು ಅರ್ಥ ಆಗ್ತಾ ಇರಲಿಲ್ಲ. ಇವಾಗ ಅದೆಲ್ಲನೂ ಅರ್ಥ ಆಗೋದ್ರ ಜೊತೆಗೆ ನಾನು ನಮ್ಮಮ್ಮಗೆ ಹೇಳ್ತಾನೆ ಇರ್ತೀನಿ, ನೀ ನಮ್ಗೆ ಹಿಂಗೆ ಹೇಳ್ತಾ ಇದ್ದೀಯ, ನಾನು ಇವಾಗ ನನ್ನ ಮಕ್ಕಳಿಗೆ ಈ ಥರ ಆ ಫೀಲೆಲ್ಲ ನನಗೆ ಬರ್ತಾ ಇರತ್ತೆ ಅಂತ ಹೇಳಿ ಅಮ್ಮ ಅದನ್ನೇ ಹೇಳೋದು, ಮಕ್ಕಳಂದ್ರೇ ಹಾಗೆ ಅಮ್ಮ ಅಂತ ಹೇಳಿ. ಇನ್ನು ಈವ್ನಿಂಗ್ ಕೆಲಸ ಸ್ಟಾರ್ಟ್ ಆಗಿದೆ. ವೈಭವಂದು ಹೋಮ್ವರ್ಕ್ ಮಾಡಿಸ್ತಾ ನಾನಿಲ್ಲಿ ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಖಾರ ಪೊಂಗಲ್ ಮಾಡೋಣ ಅಂತ ಹೇಳಿ, ಅಂದರೆ ಸಪ್ಪಗೆ ಮಾಡಿಕೊಡೋಣ ಅಂತ. ಈ ಮೂಂಗ್ ದಾಲ್ ಏನಿದೆ ಅದು ತುಂಬ ಬೇಗನೆ ಹೊಟ್ಟೆ ಪ್ರಾಬ್ಲಮ್ ಏನಾದರೂ ಇದ್ದರೆ ಕಡಿಮೆ ಆಗುತ್ತೆ, ಹಾಗೆ ತಂಪು ಕೂಡ ಅದು. ಇನ್ನು ಸೀಸನ್ ವೈಸ್ ಹಣ್ಣೇನಿದೆ ಅದೆಲ್ಲನೂ ಕಂಪಲ್ಸರಿ ತರಿಸ್ಬೇಕು, ತಿನ್ನಿಸ್ಬೇಕು. ಇವಾಗ ಸೀತಾಫಲದ ಸೀಸನ್ ಇದೆ. ಇದು ತಂಪು ಅಂದರೆ ಬೆಳಗಿನ ಟೈಮಲ್ಲಿ ಕೊಡೋದ್ರಿಂದ ಕೋಲ್ಡ್ ಆಗುತ್ತೆ, ಆದಷ್ಟು ಮಧ್ಯಾಹ್ನ ಟೈಮಲ್ಲಿನೇ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಇದು ಎಷ್ಟು ಚೆನ್ನಾಗಿ ಬರೋದು, ಮುಂಚೆ ಎಲ್ಲ ಹಣ್ಣು ಒಂಥರ ಮೊಸರು ಬಂದಂಗೆ ಬರೋದು, ಇವಾಗಂತೂ ಎಷ್ಟು ಗಟ್ಟಿಗೆ ಬರುತ್ತೆ. ಯಾವ ಹಣ್ಣುಗಳು ಚೆನ್ನಾಗಿದೆನೋ, ಯಾವ ವೆಜಿಟೇಬಲ್ ಚೆನ್ನಾಗಿದೆನೋ, ಏನು ತಿನ್ನಬೇಕು, ಏನು ತಿಂದು ಬದುಕಬೇಕು, ಒಂದೆಲ್ಲದಕ್ಕೂ ದೊಡ್ಡ ಕ್ವಶನ್ ಮಾರ್ಕ್ ಆಗೋಗಿದೆ ಜೀವನ. ಹಾಗೆ ಜಂಬಲ್ದ ಹಣ್ಣು ಕೂಡ ತೊಗೊಂಡು ಬಂದಿದ್ದಾರೆ, ಬಾಕ್ಸಿಗೆ ಇಡೋದಕ್ಕೆ ಬೇಕಾಗತ್ತೆ ಅಂತ ಹೇಳಿ. ಆದಷ್ಟು ಸ್ನ್ಯಾಕ್ಸಿಗೆ ಆ್ಯಪಲ್ಲು, ಜಂಪಲ್ದ ಹಣ್ಣು, ಡ್ರ್ಯಾಗನ್. ಇಷ್ಟು ದಿನ ಡ್ರ್ಯಾಗನ್ ಸೀಸನ್ ಇತ್ತು, ಅದು ಕಂಪ್ಲೀಟ್ ಆಯಿತು. ಇನ್ನು ಈ ಥರ ಆ್ಯಪಲ್ಲು ಮತ್ತು ಜಂಪಲ್ದ ಹಣ್ಣು ಅದನ್ನು ಇಟ್ಟು ಕಳಿಸ್ತಾ ಇರ್ತೀನಿ. ಹಾಗೆ ಈ ಮೈಸೂರು ದಾಲ್ ಪೌಡ್ರನ್ನ, ಮೈಸೂರು ದಾಲ್ ಬೇಳೆ ಏನಿದೆ ಅದನ್ನು ಪೌಡ್ರ್ ಮಾಡಿಸ್ಕೊಂಡು ಬಂದಿರೋದು ಜಿನ್ನಕ್ಕೆ. ಇದನ್ನು ಸ್ಕಿನ್ನಿಗೆ ಬಳಸೋಣ ಅಂತ ಹೇಳಿ, ಮಕ್ಕಳಿಗೆ, ನಮಗೆ ಯಾರಾದರೂ ಬಳಸ್ಬೋದು. ಬೇರೆ ಬೇರೆ ಸೋಪ್ಗಳನ್ನು ಬಳಸೋ ಬದಲು ಈ ಕಡಲೆ ಹಿಟ್ಟು, ಈ ಮೈಸೂರು ದಾಲ್ ಹಿಟ್ಟು ಸ್ಕಿನ್ನಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಇವಾಗಿಂದನೇ ಹಚ್ಚಿದರೆ ಅವ್ರ ಸ್ಕಿನ್ನು ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿರುವಂಥ ಸ್ಕಿನ್ ಇರುತ್ತೆ ಅಂತ ಹೇಳಿ. ಯಾಕಂದರೆ ಒಂದೇ ಥರದ ಸೋಪು ಇದನ್ನೇ ಹಚ್ತಿದ್ದೀವಿ ಅಂತ ಹೇಳೋಕ್ಕಾಗ್ತಾನೆ ಇಲ್ಲ. ಯಾಕಂದರೆ ಯಾವಾಗ ಏನು ಸಿಗುತ್ತೆ ಅಲ್ಲಿ ಯಾವುದಿರುತ್ತೆ ಅದನ್ನೇ ತೊಗೊಂಡು ಬಂದು ಮಕ್ಕಳಿಗೆ ಹಚ್ತಾ ಇದ್ದೀವಿ. ಹಾಗಾಗಿ ಇದನ್ನು ಬಳಸೋಣ ಇನ್ಮೇಲೆ ಅಂತ ಹೇಳ್ಬಿಟ್ಟು ಜಿನ್ನಿಗೆ ಹಾಕ್ಸ್ಕೊಂಡು ಬಂದಿದ್ದೀನಿ. ಈ ಥರ ಒಂದು ಗ್ಲಾಸ್ ಜಾರಲ್ಲಿ ಅದನ್ನು ಹಾಕಿ ಎತ್ತಿಡ್ತಿದ್ದೀನಿ. ಹಾಗೆ ಇನ್ನು ನಿಜವಾಗ್ಲೂ ಈ ಕುಕ್ಕರಲ್ಲಿ ಅಡುಗೆ ಮಾಡೋದಕ್ಕೆ ಭಾಳ ಭಯ ಆಗುತ್ತೆ. ಕೆಲವೊಂದು ವೀಡಿಯೋ ಎಲ್ಲ ಈ ಕುಕ್ಕರ್ ಬ್ಲಾಸ್ಟ್ ಆಗಿದೆ ಅನ್ನೋದನ್ನು ಕೇಳಿದಾಗಿಂದಂತೂ ಅದು ಇನ್ನೂ ಒಂದೇ ವಿಸಿಲ್ ಆಗತ್ಲೇ ಆಫ್ ಮಾಡಿಬಿಟ್ಟಿರ್ತೀನಿ. ಇಲ್ಲಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ತುಪ್ಪದಿಂದ ಒಗ್ಗರಣೆ ಕೊಟ್ಟರೆ ಖಾರ ಪೊಂಗಲ್ ರೆಡಿ ಆಗುತ್ತೆ. ಹಾಗೆ ಇವತ್ತಿನ ಈ ವಿಡಿಯೋ ಎಂಡ್ ಮಾಡೋಂಥ ಟೈಮು. ನನ್ನ ರುಟೀನ್ ಹೇಗಿರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊಳ್ತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.